A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಅಂಗವಾಗಿ ವಿಜನ್ ಆಫ್ ಅಂಬೇಡ್ಕರ್ ಫೌಂಡೇಶನ್ ಸಂಯೋಗದಲ್ಲಿ ರಕ್ತದಾನ ಶಿಬಿರ ಹಾಗೂ ನೇತ್ರ ತಪಾಸಣಾ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ಯಮಕನಮರಡಿ ಮತಕ್ಷೇತ್ರದ ಹತ್ತರಗಿ ಆನಂದಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ನಿಮಿತ್ತವಾಗಿ ವಿಜನ್ ಆಫ್ ಅಂಬೇಡ್ಕರ್ ಫೌಂಡೇಶನ್ ಇವರಿಂದ ಉಚಿತ ರಕ್ತದಾನ ಶಿಬಿರ ಹಾಗೂ ಕಣ್ಣು ತಪಾಸಣೆ ಶಿಬಿರ ಹಮ್ಮಿಕೊಂಡು ಒಂದು ವಿಶೇಷ ರೀತಿಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಯಮಕನಮರಡಿ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರಾದ ಮಹಾಂತೇಶ್ ಮಗದುಮ್, ಸತೀಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದ ಕಿರಣ್ ಸಿಂಗ್ ರಜಪೂತ್, ಉಮೇಶ್ ಭೀಮಗೋಳ್, ಪರಶುರಾಮ್ ತಳವಾರ್, ಅಕ್ಷಯ್ ವೀರಮುಖ, ಗಣಪತಿ ಕಾಂಬ್ಳೆ, ಅಶೋಕ್ ತಳವಾರ್, ಪ್ರವೀಣ್ ಜಕ್ಕಪ್ಪಗೋಳ್, ಪ್ರಕಾಶ್ ಕೋಡಿ, ಸಚಿನ್ ಚಿಂಚಣಿ, ಪರಶುರಾಮ್ ದಂಡಗಿ ಸಾಬ್, ಸಂಜು ಜೀವನ್ನವರ್, ದಯಾನಂದ ತಿಮ್ಮಣ್ಣವರ್, ಪರಶುರಾಮ್ ಕಾಂಬ್ಳೆ, ಶಿವಾನಂದ ತಳವಾರ್, ಸಚಿನ್ ಕೊಚೋರಿ ಹಾಗೂ ಗುರುನಾಥ್ ಶಿಂದೆ, ರಾಜು ವೀರಮುಖ, ಅಂಬೇಡ್ಕರ್ ಅಭಿಮಾನಿ ಬಳಗ ಹಾಗೂ ಆನಂದಪುರ ಮತ್ತು ಹತ್ತರಗಿ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Yamakanamardi.
ಮೂರನೇ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಡಾಕ್ಟರ್ BR Ambedkar ಅವರು ಏಪ್ರಿಲ್ 14 ಮತ್ತು 1891ರಲ್ಲಿ ಮಹಾರಾಷ್ಟ್ರದ ಮಹೌ ಜಿಲ್ಲೆಯಲ್ಲಿ ಜನಿಸಿದರು. ಇವರ ತಂದೆ ಹೆಸರು ರಾಮ್ಜಿ ಸಕ್ಪಾಲ್. ಇವರು ಅತ್ಯಂತ ಕಡು ಬಡತನದಲ್ಲಿ ದಲಿತ ಕುಟುಂಬದಲ್ಲಿ ಜನಿಸಿದಂಥವರು. ದನಿ ಇಲ್ಲದವರಿಗೆ ಧ್ವನಿಯನ್ನ ನೀಡಿದಂತಹ ದನಿ, ಜನನಾಯಕ, ಭಾರತ ರತ್ನ, ವಿಶ್ವರತ್ನ, ಮಹಾಮಾನವತಾವಾದಿ, ಬೋಧಿಸತ್ವ. ಇವರು ಶಿಕ್ಷಣವೆಂಬುದು ಹುಲಿಯ ಹಾಲಿನಂತೆ, ಇದನ್ನು ಕುಡಿದವರು ಗರ್ಜಿಸಲೇಬೇಕೆಂಬ ವೇದವಾಣಿಯನ್ನ ಹೇಳಿದಂಥವರು. ಎಲ್ಲರಿಗೂ ವಂದನೆಗಳು.
133ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ನಾವು ಇವತ್ತು ಯಮಕನಮರಡಿ ಮತಕ್ಷೇತ್ರದಲ್ಲಿ ಬರುವ ಅನಂತಪುರ ಹಾಗೂ ಹತ್ತರಗಿ ಗ್ರಾಮದಲ್ಲಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಒಂದು ವಿಶೇಷವಾಗಿ ಆಚರಣೆ ಮಾಡಬೇಕಂತ ಹೇಳಿ ನಮ್ಮ ಯಮಕನಮರಡಿ ಮತಕ್ಷೇತ್ರದ ನಾವು ಎಲ್ಲ ವಿಜನ್ ಆಫ್ ಅಂಬೇಡ್ಕರ್ ಫೌಂಡೇಶನ್ ಅಂತ ಹೇಳಿ ಒಂದು ಸಂಸ್ಥೆಯನ್ನು ಕಟ್ಟಿ ಒಂದು ವಿಶೇಷವಾಗಿ ಒಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಬೇಕಂತ ಹೇಳಿ ನಾವು ಇವತ್ತು ಈ ಗ್ರಾಮದಲ್ಲಿ ರಕ್ತದಾನ ಶಿಬಿರ ಹಾಗೂ ಕಣ್ಣು ತಪಾಸಣೆ ಶಿಬಿರನ ಇಟ್ಕೊಂಡು ಒಂದು ವಿಶೇಷವಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಬೇಕಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಈ ಸದುಪಯೋಗನು ಸಮಸ್ತ ಗ್ರಾಮದ ಜನತೆ, ಕ್ಷೇತ್ರದ ಜನತೆ ಹಾಗೂ ಗ್ರಾಮದ ಜನಗಳು ಸದುಪಯೋಗ ತಗೋಬೇಕಂತ ತೆಗೆದುಕೊಳ್ಳಬೇಕಂತ ಹೇಳಿ ಅವರಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ಈ ಎಲ್ಲ ಗೆಳೆಯರು ಕೂಡಿಕೊಂಡು ವಿಜನ್ ಆಫ್ ಅಂಬೇಡ್ಕರ್ ಫೌಂಡೇಶನ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಭಾಳ ಒಳ್ಳೆಯ ಕಾರ್ಯಗಳನ್ನು ಉಮೇಶ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಈ ರಕ್ತದಾನ ಮತ್ತು ನೇತ್ರ ಚಿಕಿತ್ಸೆಗಳನ್ನ ಬಹಳ ಒಳ್ಳೆಯ ಕಾರ್ಯಗಳು. ಒಬ್ಬ ಮನುಷ್ಯನ ಜೀವ ಉಳಿಸ್ಬೇಕಾದ್ರೆ ಒಬ್ಬ ರಕ್ತ ಕೊಟ್ಟಂದ್ರೆ ಮೂರು ಜನ ಸಂಸ್ಥೆಯನ್ನ ಏನ ಕಟ್ಟಿದಾರಲ್ಲ ಈಗ ಅವ್ರ, ಈ ಸಂಸ್ಥೆಯಿಂದ ಇಂಥ ಸಾಮಾಜಿಕ ಕಾರ್ಯಗಳು ನಿರಂತರವಾಗಿ ಬರ್ತಾ ಇರ್ಬೇಕು. ನಮ್ಮ ಆರಂಭನೂ ಎಷ್ಟು ಅದ್ಧೂರಿಯಾಗಿರ್ತದಲ್ಲ, ಆ ಥರ ಮುಂದುವರಿಯುವುದು ಕೂಡ ಅಷ್ಟು ಅದ್ಧೂರಿಯಾಗಿನ ಮುಂದುವರಿಬೇಕಾಗ್ತದೆ. ಇವತ್ತು ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಲ್ಲ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತವಾಗಿ ಇವತ್ತು ಈ ಕಾರ್ಯಕ್ರಮ ಚಾಲೂ ಮಾಡಿದಿರಿ. ಇದು ನಿರಂತರವಾಗಿ ಇರಬೇಕಿದು ನಮ್ಮ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಿರಂತರವಾಗಿ ಇರಬೇಕಾದ್ರೆ ತಮಗೆಲ್ಲರಿಗೂ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದ ಅದ. ಇಲ್ಲಿ ವೇದಿಕೆ ಮೇಲೆ ಯಮಕನಮರಡಿ ಮತಕ್ಷೇತ್ರದ ಸಮಸ್ತ ನಮ್ಮ ಅಂಬೇಡ್ಕರ್ ಸಾಹೇಬರ ಅಭಿಮಾನಿ ಬಳಗದವರಿಗೆ ಅಂಬೇಡ್ಕರ್ ಸಾಹೇಬರ 133ನೇ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ, ತಮಗೆಲ್ಲರಿಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸಮಸ್ತ ನಾಗರಿಕರಿಗೂ ಈ ದೇಶ ಕಂಡ ಒಬ್ಬ ಮಹಾನ್ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಎಲ್ಲರೂ ಪುಷ್ಪಾರ್ಚನೆ ಮಾಡಬೇಕಾಗಿ ವಿನಂತಿ.
ಅವರಿಗೆ ಹಾರ್ದಿಕ ಸ್ವಾಗತ. ಅದೇ ತೆರನಾಗಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಾಂತೇಶನ ಮಗ್ದುಮ್ ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಹಾರ್ದಿಕ ಸ್ವಾಗತ. ಅದೇ ರೀತಿ ಹಾಗೂ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.